ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ ಮೂವತ್ತರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ ನಲವತ್ತೆಂಟು ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ Devaregathi dot com website ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.
ಇವತ್ತಿನ ದಿವಸ ವಿಶೇಷವಾಗಿ ನಾವು ಇದೇ ಬರತಕ್ಕಂತಹ ಹದಿನಾಲ್ಕನೇ ತಾರೀಕಿನ ಮಕರ ಸಂಕ್ರಮಣದ ನಿಮಿತ್ತವಾಗಿ ಆ ದಿವಸದ ತಿಥಿ, ವಾರ, ನಕ್ಷತ್ರ, ಯೋಗ, ಕರ್ಣ, ಹಾಗೇನೆ ಸಂಕ್ರಾಂತಿಯ ಪುರುಷ ಯಾವ ರೀತಿಯಾಗಿರುತ್ತಾನೆ, ಅದರಿಂದ ಯಾವೆಲ್ಲ ರೀತಿಯಾದಂತಹ ಫಲಾಫಲಗಳನ್ನ ನಾವು ನಿರೀಕ್ಷಿಸಬಹುದು, ಅವೆಲ್ಲವನ್ನು ಕೂಡ ನಮ್ಮ ವೀಕ್ಷಕ ವೃಂದದವರಿಗೆ ತಿಳಿಸಿಕೊಡ್ಲಿಕ್ಕೆ ನಾನು ಬಂದಿದ್ದೇನೆ. ಮೊದಲನೇದಾಗಿ ಹದಿನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಸಂಕ್ರಾಂತಿ ಮಕರ ಸಂಕ್ರಮಣ ಆಗಿದೆ. ಈ ದಿವಸ ಪುಷ್ಯ ನಕ್ಷತ್ರ, ವಿಷ್ಕಂಭ ಯೋಗ, ಬಾಲವ ಕರ್ಣ, ವೃಷಭ ಲಗ್ನದಲ್ಲಿ ರವಿಯು ಮಕರ ರಾಶಿಯನ್ನ ಪ್ರವೇಶ ಮಾಡಲಿಕ್ಕಿದ್ದಾನೆ. ಅಂದ್ರೆ ಆ ದಿವಸ ರವಿ ಯಾವ ಸಂದರ್ಭದಲ್ಲಿ ಪ್ರವೇಶವನ್ನ ಮಾಡ್ತಾನೆ ಎಂಬತಕ್ಕಂಥದ್ದು ಈ ನಿರ್ಣಯವಾಗಿದೆ. ಹಾಗೇನೆ ಆ ದಿವಸದ ಸಂಕ್ರಾಂತಿ ಪುರುಷನ ಹೆಸರು ಮಹೋದರಿ ಎಂಬುದಾಗಿ ಬರುತ್ತದೆ. ಇದರ ಫಲ ಚೋರರಿಗೆ ಪೀಡೆ ಅಂತ. ಅಂದ್ರೆ ಕಳ್ಳಕಾಕರಿಗೆ ಈ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಫಲ ಸಿಗೋದಿಲ್ಲ. ಹಾಗಾಗಿ ಯಾರು ಕಳ್ಳ ಕದಿಮತನ ಮಾಡತಕ್ಕಂಥವ್ರಿದ್ದಾರೋ ಅವರಿಗೆ ಯಾವುದೇ ರೀತಿಯಾದಂತಹ ಸಕ್ಸಸ್ಗಳು ಇಲ್ಲವೇ ಇಲ್ಲ. ಅವರು ಈ ಸಂದರ್ಭದಲ್ಲಿ ಒಳ್ಳೆಯವರಾಗುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ಹೆಚ್ಚಾಗಿ ಲೋಕದಲ್ಲಿ ಯಾವುದೇ ರೀತಿಯಾದಂತಹ ಕಳ್ಳತನಗಳು ಇನ್ನು ಮುಂದೆ ಈ ಒಂದು ವರ್ಷ ಈ ಸಂಕ್ರಾಂತಿಯಿಂದ ಮುಂದೆ ಬರತಕ್ಕಂತಹ ಸಂಕ್ರಾಂತಿ ವರ್ಷದ ಫಲದಲ್ಲಿ ನೋಡಬೇಕು ಅಂತ ಹೇಳಾದ್ರೆ ಕಳ್ಳಕಾಕರ ಸಂಖ್ಯೆಗಳು ಕಡಿಮೆಯಾಗತ್ತೆ, ಅಪರಾಧ ಸಂಖ್ಯೆಗಳು ಕಡಿಮೆಯಾಗ್ತಾ ಬರುತ್ತೆ. ಇನ್ನು ಆ ವಾರದ ಫಲ ಯಾವ ರೀತಿ ಇದೆ? ಕಲಹ ಮತ್ತು ಕ್ಷಾಮ. ಲೋಕದಲ್ಲಿ ಯುದ್ಧ ಸಂದರ್ಭಗಳಾಗತಕ್ಕಂತಹ ಸಂದರ್ಭಗಳಿರುತ್ತೆ. ಮತ್ತೆ ಆ ಬೆಳೆ ಹಾನಿಗಳು, ರೈತರಿಗಿರತಕ್ಕಂತಹ ಬೆಳೆ ಹಾನಿಗಳಾಗತಕ್ಕಂಥದ್ದು, ಮತ್ತೆ ಸಕಾಲಕ್ಕೆ ಸರಿಯಾಗಿ ಮಳೆ ಬೆಳೆಗಳು ಆಗದೇ ಇರತಕ್ಕಂಥದ್ದು, ಅಥವಾ ನೀವು ಬೆಳೆದಿರ್ತಕ್ಕಂತಹ ಬೆಳೆ ಅತಿವೃಷ್ಟಿಯಿಂದ ತುಂಬಾ ಮಳೆಯಾಗಿ ಆ ಒಂದು ಬೆಳೆ ನಾಶವಾಗತಕ್ಕಂಥದ್ದು ಆ ಒಂದು ಮಕರ ಸಂಕ್ರಾಂತಿಯ ವಾರದ ಫಲವಾಗಿದೆ. ಇನ್ನು ಈ ವರ್ಷದಲ್ಲಿ ಯಾವ ಧಾನ್ಯಕ್ಕೆ ಹೆಚ್ಚು ಬೆಲೆ ಬರ್ತದೆ? ಹುರುಳಿ. ಹುರುಳಿ ಬೆಳೆಗಾರರಿಗೆ ಈ ವರ್ಷದಲ್ಲಿ ತುಂಬಾ ಒಳ್ಳೆ ರೀತಿಯಾದಂತಹ ಫಲಾಫಲಗಳಿದೆ. ಇನ್ನು ಆ ದಿವಸದ ಪಕ್ಷ ಫಲ, ದುರ್ಭಿಕ್ಷ, ವ್ಯಾಧಿ, ಚೋರ ಭಯ. ಆ ದಿವಸದ ಪಕ್ಷದಲ್ಲಿ ನೋಡಬೇಕು ಅಂತ ಹೇಳಾದ್ರೆ ಹೆಚ್ಚಿನದಾಗಿ ಸಕಾಲಕ್ಕೆ ಸರಿಯಾಗಿ ಏನೆಲ್ಲ ಉದ್ಯೋಗವನ್ನ ಮಾಡ್ತಾರೋ ಅವರಿಗೆ ಸರಿಯಾದಂತಹ ಫಲಿತಾಂಶಗಳು ಸಿಗುವುದಿಲ್ಲ. ಹಾಗೇನೆ ಅನಾರೋಗ್ಯವನ್ನತಕ್ಕಂಥದ್ದು, ಸಕಾಲಕ್ಕೆ ಸರಿಯಾಗಿ ಮಳೆ ಬೆಳೆ ಆಗದೇ ಇದ್ದಾಗ ಹೆಚ್ಚಿನ ರೀತಿಯಲ್ಲಿ ನೆಗಡಿ, ಶೀತ, ಕಫ ಅಥವಾ ಈಗ ಹಿಂದೊಮ್ಮೆ ಬಂದಿರತಕ್ಕಂತಹ ಕರೋನಾ ತರದ ಯಾವುದೇ ಒಂದು ರೀತಿಯಾದಂತಹ ರೋಗ ಭಯಗಳು ಬರತಕ್ಕಂಥದ್ದು ಸಾಧ್ಯತೆಗಳು ತುಂಬಾ ಕಂಡು ಬರ್ತದೆ. ಕಾಲಫಲದಲ್ಲಿ ದೇಶವನ್ನ ಕಾಯತಕ್ಕಂತಹ ಸೈನಿಕರಿಗೆ ಈ ಸಂಕ್ರಾಂತಿ ಫಲದಿಂದಾಗಿ ಅವರಿಗೆ ಯಾವುದೇ ರೀತಿಯಾದಂತಹ ಕಷ್ಟಗಳು ಬರುವುದಿಲ್ಲ. ಸೈನಿಕರು ಕ್ಷೇಮವಾಗಿ ಇರ್ತಾರೆ. ಅಂದ್ರೆ ಯುದ್ಧಗಳು ನಡೆಯತಕ್ಕಂತಹ ಸಾಧ್ಯತೆಗಳು ತುಂಬಾ ಕಂಡು ಬರೋದಿಲ್ಲ. ಹಾಗೇನೆ ಲಗ್ನ ಫಲ, ಯಾವುದೇ ಒಂದು ಕೆಲಸವನ್ನ ಮಾಡಬೇಕಾದ್ರೂ ಕೂಡ ಅಥವಾ ನಿಮಗೆ ಈ ವರ್ಷದಲ್ಲಿ ಪೂರ್ವ ದಿಕ್ಕು ತುಂಬಾ ಒಳ್ಳೆಯ ಫಲವನ್ನು ನೀಡುತ್ತದೆ. ಇನ್ನು ಆ ದಿಕ್ಕಿನ ವಿರುದ್ಧ ದಿಕ್ಕಿನಲ್ಲಿರತಕ್ಕಂಥವರಿಗೆ ಪೀಡೆ, ತೊಂದರೆ, ತಾಪತ್ರೆಗಳು ಕಂಡು ಬರುತ್ತದೆ. ಇನ್ನು ಆ ದಿವಸದ ತಿಥಿ ಫಲ, ವೃದ್ಧಿ, ಅಭಿವೃದ್ಧಿ ಆಗತಕ್ಕಂಥದ್ದು. ನೀವು ಯಾವುದನ್ನೇ ಮಾಡಿದ್ರೂ ಕೂಡ ಅದು ಎರಡರಷ್ಟು ಫಲವನ್ನ ಕೊಡುತ್ತದೆ. ಮತ್ತೆ ವಿವಾಹವಾಗಿರಬಹುದು, ಸಂತಾನವಾಗಿರಬಹುದು, ಇದು ಯಾವುದು ಆಗಿಲ್ಲವೋ ಅವರಿಗೆ ಶುಭ ಫಲವನ್ನ ಇದರಲ್ಲಿ ನೋಡಬಹುದು. ನಕ್ಷತ್ರ ಫಲ, ಅಂಧಲೋಚನ ದೃಷ್ಟಿ ಅಂತ ಹೇಳ್ತಾರೆ. ಅಂದ್ರೆ ಯಾವುದೇ ಒಂದು ವಿಷಯದಲ್ಲಿ ಅದರ ಬಗ್ಗೆ ಸರಿಯಾದಂತಹ ತಿಳುವಳಿಕೆ ಇಲ್ಲದೇನೆ ಆ ಒಂದು ಕೆಲಸಕ್ಕೆ ನೀವು ತೊಡಕೊಳ್ತಕ್ಕಂಥದ್ದು, ಅದರಿಂದ ನಿಮಗೆ ನಷ್ಟವಾಗತಕ್ಕಂಥದ್ದು, ಇದಕ್ಕೆ ಅಂಧಲೋಚನ ದೃಷ್ಟಿ ಅಂತ ಹೇಳ್ತಾರೆ. ಇನ್ನು ಎಲ್ಲ ರೀತಿಯಾದಂತಹ ಬೆಳೆ, ಕಾಳು ಬೆಳೆ ಎಲ್ಲದಕ್ಕೂ ಕೂಡ ಫಲ ಹೆಚ್ಚಾಗತಕ್ಕಂಥದ್ದು, ಬೆಳೆ ಜಾಸ್ತಿ ಬರ್ತದೆ, ಆದ್ರೆ ಅದಕ್ಕೆ ತಕ್ಕದಂತಹ ಬೆಲೆ ಸಿಗದೇ ಇರತಕ್ಕಂಥದ್ದು ಒಂದಾಗಿರುತ್ತದೆ. ಇನ್ನು ಸಂಕ್ರಾಂತಿಯ ಪುರುಷನ ಲಕ್ಷಣಗಳು ಯಾವ ರೀತಿ ಇರುತ್ತೆ? ಗೋದಾವರಿಯ ನದಿಯಲ್ಲಿ ಸ್ನಾನವನ್ನ ಮಾಡಿ, ಅಚ್ಚ ಬಿಳಿ ಬಟ್ಟೆಯನ್ನ ಧರಿಸಿ, ಕೇಸರಿಯನ್ನ ಮೈಗೆ ಲೇಪನವನ್ನ ಮಾಡಿಕೊಂಡು, ಜೋಳದ ಅಕ್ಷತೆಯನ್ನ ಚೆಲ್ಲುತ್ತಾ, ತಲೆಗೆ ಜಾಜಿ ಹೂವನ್ನ ಮುಡಿದುಕೊಂಡು, ಮೌಕ್ತಿಕ ಭೂಷಣವನ್ನ, ಮುತ್ತಿನ ಆಭರಣವನ್ನ ಧರಿಸಿ, ಮೊರದ ಪಾತ್ರೆಯಲ್ಲಿ ಪಾಯಸ ಆಹಾರವನ್ನ ಹಿಡಿದುಕೊಂಡು, ಹುಲಿಯನ್ನ ವಾಹನವನ್ನಾಗಿ ಮಾಡಿಕೊಂಡು, ಕುದುರೆಯನ್ನ ಉಪವಾಹನವನ್ನ ಮಾಡಿಕೊಂಡು, ಕೈಯಲ್ಲಿ ಚಕ್ರಾಯುಧವನ್ನ ಹಿಡಿದುಕೊಂಡು, ಕೆಂಪು ಬಹಿರಂಬರ ಕುಳಿತಿರುವ ಅವಸ್ಥೆ, ಅಂದ್ರೆ ಕೆಂಪು ಬಟ್ಟೆಯಿಂದಿರತಕ್ಕಂತಹ ಒಂದು ವಾಹನದ ಮೇಲೆ ಆ ಒಂದು ಸಂಕ್ರಾಂತಿ ಪುರುಷ ಕುಳಿತುಕೊಂಡು ಬರ್ತಾನೆ. ಇದರಿಂದ ಫಲ ಯಾವ ರೀತಿಯಾಗಿರುತ್ತದೆ ಅಂದ್ರೆ, ಸಂಕ್ರಾಂತಿ ಪುರುಷ ಈ ಲಕ್ಷಣದಲ್ಲಿ ಬಂದಿರೋದ್ರಿಂದ ಯಾವ ಫಲವಾಗತ್ತೆ?
ನೈಋತ್ಯ ದಿಗ್ಜನನ ಫಲ. ಭಾರತ ದೇಶದ ನೈಋತ್ಯ ದಿಕ್ಕಿನಲ್ಲಿ ದಿಗ್ಜನ ಆಗತ್ತೆ. ಕ್ಷತ್ರಿಯ ನಾಶ ಅಂದ್ರೆ ಸೈನಿಕರಿಗೆ ಸ್ವಲ್ಪ ತೊಂದರೆ. ಭೂತ ಜಾತಿ, ಎಲೆ ಕಂಚುಕ, ವಯಸ್ಸಿನಲ್ಲಿ ಕುಮಾರಿ ಹಿಡಿದಿರುವ ರಕ್ತ ಛತ್ರಿ. ಅಂದ್ರೆ ಸ್ವಲ್ಪ ಈ ಒಂದು ವರ್ಷದ ಸಂಕ್ರಾಂತಿ ಫಲ ತುಂಬಾ ಇಳಿಮುಖದಲ್ಲೇ ಇರತಕ್ಕಂಥದ್ದು. ಲೋಕದಲ್ಲಿ ಕ್ಷಾಮ, ಸರಿಯಾದಂತಹ ಸಂದರ್ಭಕ್ಕೆ ಸರಿಯಾದಂತಹ ಮಳೆ ಬೆಳೆಗಳು ಬರದೇ ಇರತಕ್ಕಂಥದ್ದು, ಹೆಣ್ಣ ನಿಂದನೆಯನ್ನ ಮಾಡತಕ್ಕಂಥದ್ದು, ಇವೆಲ್ಲವೂ ಕೂಡ ಈ ಒಂದು ಸಮಾಜದಲ್ಲಿ ಈ ಸಂ ಈ ಒಂದು ಸಂಕ್ರಾಂತಿ ಪುರುಷನ ಫಲದಿಂದಾಗಿ ಇವೆಲ್ಲವೂ ಕೂಡ ಸಾಧ್ಯತೆವಾಗಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಸಂಕ್ರಾಂತಿ ಪುರುಷನ ಕೈಯಲ್ಲಿ ರಕ್ತ ಛತ್ರಿಯನ್ನ ಹಿಡಿದುಕೊಂಡಿದ್ದಾನೆ. ಹಾಗಾಗಿ ಸ್ವಲ್ಪ ರಾಜಕೀಯ ವ್ಯವಸ್ಥೆಯಲ್ಲೂ ಕೂಡ ಆ ಯಾವ್ದಾದ್ರು ರೀತಿಯಾದಂತಹ ಒಂದಷ್ಟು ದುರ್ಮರಣಗಳಾಗತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಗವಂತನ ಆರಾಧನೆಯನ್ನ ಮಾಡತಕ್ಕಂಥದ್ದು ಈ ಒಂದು ಸಂಕ್ರಾಂತಿಯ ಸಂದರ್ಭದ ಫಲವಾಗಿದೆ. ಹಾಗಾಗಿ ಎಲ್ಲರೂ ಕೂಡ ವಿಶೇಷವಾಗಿ ಮಕರ ಸಂಕ್ರಮಣದ ದಿವಸ ಎಲ್ಲರೂ ಕೂಡ ಹತ್ತಿರದಲ್ಲಿರತಕ್ಕಂತಹ ದೇವರ ಸನ್ನಿಧಾನಕ್ಕೆ ಹೋಗಿ ಅಲ್ಲಿ ಯಥಾಶಕ್ತಿಯಾಗಿ ದೇವತಾ ಆರಾಧನೆಯನ್ನ ಮಾಡುವುದರಿಂದ ಮಕರ ಸಂಕ್ರಾಂತಿಯ ಫಲ ಒಳ್ಳೆಯದಾಗತ್ತೆ. ಹಾಗೇನೆ ರೈತರಿಗೆ ನೀವು ಬೆಳೆದಿರತಕ್ಕಂಥ ಬೆಳೆಯು ಸತ್ಫಲ ಪ್ರಾಪ್ತಿಯಾಗಬೇಕು ಅಂತ ಹೇಳಾದ್ರೆ ನಿಮ್ಮ ಕುಲದೇವರು ಅಥವಾ ನಿಮ್ಮ ಸುತ್ತಮುತ್ತಲಿರತಕ್ಕಂತಹ ಗದ್ದೆ ಹೊಲದ ಸುತ್ತಲಿರತಕ್ಕಂಥ ಯಾವುದೇ ಒಂದು ದೇವತೆಗಳಿಗೆ ಕೂಡ ಅಲ್ಲಿ ನೀವು ದೇವರಿಗೆ ನೈವೇದ್ಯವನ್ನ ಈ ದಿವಸ ಸಮರ್ಪಣೆ ಮಾಡತಕ್ಕಂಥದ್ದು ತುಂಬಾ ಒಳ್ಳೇದಾಗತ್ತೆ. ಹಾಗಾಗಿ ಮಕರ ಸಂಕ್ರಾಂತಿಯ ಫಲ ಎಲ್ಲರಿಗೂ ಭಗವಂತ ಒಳ್ಳೇದನ್ನ ಮಾಡ್ಲಿ. ಹಾಗೇನೆ ಇದೇ ಬರತಕ್ಕಂತಹ ಏಪ್ರಿಲ್ ಮೂವತ್ತನೇ ತಾರೀಕು ಅಕ್ಷಯ ತದಿಗೆ ಪ್ರಯುಕ್ತ ಅಷ್ಟಮಹಾಲಕ್ಷ್ಮಿ ಯಾಗವನ್ನ ಹಮ್ಮಿಕೊಂಡಿದ್ದೇವೆ. ಈ ಒಂದು ಯಾಗದಲ್ಲಿ ನೀವು ಪಾಲ್ಗೊಳ್ಳುವುದರಿಂದ ನಿಮಗಿರತಕ್ಕಂತಹ ಎಲ್ಲ ವಿಧವಾದಂತಹ ಕಷ್ಟ ಕಾರ್ಪಣ್ಯಗಳು ಕೂಡ ಪರಿಹಾರವಾಗತ್ತೆ. ಆ ಒಂದು ಅಷ್ಟಲಕ್ಷ್ಮಿಯ ಯಂತ್ರವನ್ನ ನಿಮ್ಮ ಮನೆಗೆ ತಲುಪಿಸ್ತಕ್ಕಂತಹ ಕಾರ್ಯವನ್ನು ನಾವು ಮಾಡ್ತೇವೆ. ಹಾಗಾಗಿ ಈ ಒಂದು ಪೂಜೆಯಲ್ಲಿ ನೀವು ಪಾಲ್ಗೊಳ್ಳಬೇಕು ಅಂತ ಹೇಳಾದ್ರೆ ಈ ಕೆಳಕಂಡಂತಹ ವೆಬ್ಸೈಟ್ ನಲ್ಲಿ ಎಲ್ಲ ಸವಿಸ್ತಾರವನ್ನು ಕೂಡ ಹಾಕಿದ್ದೇವೆ. ಹಾಗಾಗಿ ಆ ಒಂದು ವೆಬ್ಸೈಟ್ ಅನ್ನು ನೀವು ನಿರೀಕ್ಷಿಸಬಹುದು. ಅದರಲ್ಲಿ ನಿಮಗೆ ಎಲ್ಲ ರೀತಿಯಾದಂತಹ ವಿವರಣೆಗಳು ಕೂಡ ಸಿಗುತ್ತದೆ. ಎಲ್ಲರೂ ಆದಷ್ಟು ಬೇಗ ಆ ಒಂದು ಪೂಜಾ ಕೈಂಕರ್ಯದಲ್ಲಿ ಪಾಲ್ಗೊಳ್ಳಲು ನಿಮ್ಮ ಹೆಸರನ್ನು ನೀವು ನೋಂದಾಯಿಸಿಕೊಳ್ಳಬೇಕು. ಆ ಅಷ್ಟಮಹಾಲಕ್ಷ್ಮಿ ಯಾಗದ ಸಂಪೂರ್ಣ ಫಲದಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ಪರಿಹಾರವಾಗಲಿ. ನಮಸ್ಕಾರ.